Hi friends, welcome back to my channel Jaya Hegade Kannada YouTube channel. ಗುಲಾಬಿ ಗಿಡಗಳಿಗೆ ನಾವು ಮಳೆಗಾಲ ಮುಗಿದ ನಂತರ ಯಾವ್ಯಾವ ರೀತಿಯಲ್ಲಿ ಗೊಬ್ಬರಗಳನ್ನು ಹಾಕಬೇಕು, ಏನೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನಾನು ಈಗ ತೋರಿಸುವಂಥ ಪ್ರೊಸೀಜರನ್ನು ಎಲ್ಲದನ್ನು ಮಾಡೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಅದಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನೋಡಿ, ಎಲ್ಲ ಕಳೆಗಳನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಈ ವರ್ಷ ಮಳೆಗಾಲದಲ್ಲಿ ತುಂಬ ಮಳೆ ಬಂದಿರೋದ್ರಿಂದ ನಮ್ಮ ಕಡೆ ತುಂಬ ಮಳೆ ಇತ್ತು. ಹಾಗಾಗಿ ಕೆಲವು ಗಿಡಗಳು ತುಂಬ ಹಾಳಾಗಿಬಿಟ್ಟಿವೆ. ಅವನ್ನೆಲ್ಲ ಇನ್ಮೇಲೆ ನಾನು ರಿಕವರಿ ಮಾಡ್ಕೋಬೇಕು. ದಾಸವಾಳ ಗಿಡ ಈಗ ಸ್ವಲ್ಪ ರಿಕವರಿ ಆಗ್ತಾ ಇದೆ, ಆದರೂ ಕೂಡ ಅದಕ್ಕೂ ಕೂಡ ಕೆಲವು ಗೊಬ್ಬರಗಳನ್ನು ಹಾಕಿ ಇನ್ಮೇಲೆ ಮಾಡ್ ಮಾಡಬೇಕು. ಗ್ರೋ ಬ್ಯಾಗಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ ಈ ಸಾರಿ ದಾಸವಾಳ ಗಿಡಗಳನ್ನು. ಯಾಕೋ ಗುಲಾಬಿ ಗಿಡ ಚೆನ್ನಾಗಿ ಬರುತ್ತೆ, ಆದರೆ ದಾಸವಾಳ ಗಿಡ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಇಷ್ಟು ದೊಡ್ಡ ಪಾಟ್ ಸಾಕಾಗಲ್ಲ ಅನಿಸುತ್ತೆ. ಹಾಗಾಗಿ ನಂದು ತುಂಬ ಗುಲಾಬಿ ಗಿಡಗಳು ಪಾಟಲ್ಲಿ ಇಲ್ಲ, ಕೆಲವು ನೆಲದಲ್ಲೇ ಇದೆ. ನೆಲದಲ್ಲಿರುವಂಥ ಗಿಡಗಳಿಗೆ ಇನ್ನು ಸ್ವಲ್ಪ ದಿವಸದ ಬಿಟ್ಟು ನಾನು ಅದಕ್ಕೆ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾಕಂದರೆ ಮಳೆಗಾಲದಲ್ಲಿ ಇನ್ನೂ ಮಳೆ ಬಿಟ್ಟಿಲ್ಲ, ಹಾಗಾಗಿ ಇಷ್ಟು ಬೇಗ ನಾನು ಅದಕ್ಕೆ ಏನೂ ಮಾಡಲ್ಲ, ಸೊ ಒಂದೊಂದು ಸತಿ ಕೊಳ್ತು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಬೇಡದೇ ಇರುವಂಥ ಕಡ್ಡಿನೆಲ್ಲ ಕಟ್ ಮಾಡಿಬಿಡ್ತೀನಿ. ಸ್ವಲ್ಪ ಚಿಗುರು ಕೂಡ ಬಂದಿಲ್ಲ ಅನ್ನೋ ಕಟಿಂಗೆಲ್ಲ ಕಟ್ ಮಾಡಿ ಸ್ವಲ್ಪ ಚೆನ್ನಾಗಿರೋ ಕಟಿಂಗನ್ನು ಮಾತ್ರ ಇಡ್ತೀನಿ ನಾನು. ಆ ರೀತಿ ಗಿಡಗಳನ್ನೆಲ್ಲ ಟ್ರಿಮ್ ಮಾಡ್ತೀನಿ. ಪಾಟಲ್ಲಿರೋ ಗಿಡಗಳು ತುಂಬ ದೊಡ್ಡದಾಗಿ ಬಿಟ್ಟಾಗ ಅದು ಅಷ್ಟೊಂದು ಆಹಾರ ಸಾಕಾಗದೆ ಹೂ ಬಿಡಲ್ಲ. ನಾವು ನೆಲದಲ್ಲಿರೋ ಕೆಟ ಗಿಡಕ್ಕಾದರೆ ಈ ರೀತಿ ಮಾಡೋ ಅವಶ್ಯಕತೆಯೇ ಇರಲ್ಲ. ಅದು ಎಷ್ಟು ದೊಡ್ಡದಾಗಿ ಬೆಳೆದ್ರೂ ಚೆನ್ನಾಗೇ ಬರುತ್ತೆ. ನಾನು ನೆಲದಲ್ಲಿರೋ ಗಿಡಗಳಿಗೆ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಕಟ್ ಈ ರೀತಿ ಕಟ್ ಮಾಡಲ್ಲ, ನೆಲದಲ್ಲಿರೋ ಗಿಡಗಳನ್ನು ಸ್ವಲ್ಪ ದೊಡ್ಡದಾಗೇ ಬಿಟ್ ಬಿಟ್ಬಿಡ್ತೀನಿ. ನೋಡಿ, ಬೇಡದೇ ಇರೋ ಬ್ರ್ಯಾಂಚಸ್ಸನ್ನೆಲ್ಲ ಕಟ್ ಮಾಡ್ತೀನಿ. ಹೂವಾಗಿ ಮುಗಿದಿರೋಂಥ ಬ್ರ್ಯಾಂಚಸ್ಸು ಎಲ್ಲವನ್ನೂ ಕಟಿಂಗ್ ಮಾಡ್ತೀನಿ. ಕಟಿಂಗನ್ನು ನಾವು ಕ್ರಾಸಲ್ಲಿ ಹಿಡ್ಕೊಂಡು ಕಟ್ ಮಾಡಬೇಕು, ಯಾಕಂದರೆ ನೀರು ಮೇಲಿಂದ ಬಿದ್ದಾಗ ಅದು ಒಳಗಡೆ ಹೋಗಲ್ಲ, ಕೆಳಗೆ ಜಾರಿ ಹೋಗುತ್ತೆ. ಹಾಗಾಗಿ ಕ್ರಾಸಲ್ಲಿ ಇಟ್ಟುಕೊಂಡು ಕಟ್ ಮಾಡಬೇಕು. ನೋಡಿ, ಎಲ್ಲ ಗಿಡಗಳನ್ನು ಇದೇ ರೀತಿ ಕಟಿಂಗ್ ಮಾಡ್ತೀನಿ. ಕೆಲವು ಗಿಡಗಳು ತುಂಬ ಹಾಳಾಗ್ಬಿಟ್ಟಿವೆ. ಮತ್ತು ಈಗ ನಾವು ಈ ರೀತಿ ಮಾಡದೆ ಹೋದರೆ ಇದೇ ರೀತಿ ಸಣ್ಣ ಸಣ್ಣ ಕಡ್ಡಿಗಳು ಬಂದ್ಬಿಡತ್ತೆ. ಹಾಗಾಗಿ ನಾವು ಎಲ್ಲ ಬೇಡದೇ ಇರುವಂಥ ಕಡ್ಡಿಯನ್ನೆಲ್ಲ ಕಟ್ ಮಾಡಿ ತೆಗೆದು, ಕೆಲವು ಪಾಟಲ್ಲಿ ಮಣ್ಣು ಹೆಚ್ಚಾಗಿದ್ದರೆ, ಅಂದರೆ ಮಣ್ಣು ತುಂಬ ತುಂಬ್ಕೊಬಿಟ್ಟಿದ್ರೆ ಆ ಮಣ್ಣನ್ನು ಸ್ವಲ್ಪ ಮೇಲ್ಗಡೆಯಿಂದ ತೆಗೆದುಬಿಡಬೇಕು. ಯಾಕಂದರೆ ಆ ಮಣ್ಣಲ್ಲಿ ಯಾವುದೇ ರೀತಿಯ ಸಾರಾಂಶ ಇರಲ್ಲ. ಈಗ ಮಳೆಯಲ್ಲಿ ತೊಳೆದು ಹೋಗ್ಬಿಟ್ಟಿದೆ ಅಷ್ಟು. ನೋಡಿ, ಎಲ್ಲ ಗಿಡಗಳನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನೋಡಿ, ನೆಲದಲ್ಲಿರೋ ಗಿಡಗಳು ಸ್ವಲ್ಪ ಚೆನ್ನಾಗೇ ಇವೆ, ಹಾಳಾಗಿಲ್ಲ, ಹೂ ಬಿಡ್ತಾನೇ ಇದೆ. ಒಂದು ಗಿಡ ಮಾತ್ರ ಕೊಳ್ತು ಹೋಗ್ಬಿಟ್ಟಿದೆ, ಹಾಳಾಗ್ಬಿಟ್ಟಿದೆ. ನಾವು ಅಡಿಕೆ ಸಿಪ್ಪೆನ ಮುಚ್ಚಿಕೊಟ್ಟಿದ್ದೀವಲ್ಲ, ಹಾಗಾಗಿ ಒರ್ಲೆ ಬಂತೋ ಏನೋ ಗೊತ್ತಿಲ್ಲ. ನೋಡಿ, ಕೊಳ್ತು ಹೋಗ್ಬಿಟ್ಟಿದೆ. ನೋಡಿ, ಉಳಿದೆಲ್ಲ ಹೂ ಬಿಡ್ತಾ ಇದೆ. ನೋಡಿ, ನಾವು ಈಗ ಇದನ್ನು ನೋಡಿ ಈ ರೀತಿ ಲೂಸ್ ಮಾಡ್ಕೋಬೇಕು. ನೋಡಿ, ನಾವು ಪಾಟ್ನ ಸೈಡಲ್ಲಿ ನಾವು ಮಣ ಈ ಯಾವುದಾದ್ರೂ ಟೂಲ್ಸನ್ನು ಹಾಕಿದರೆ ನೋಡಿ ಈ ರೀತಿ ಮಣ್ಣನ್ನು ಲೂಸ್ ಮಾಡಿ ಆ ಗಿಡದ ಬುಡದಲ್ಲಿ ನಾವು ಈ ರೀತಿ ಮಾಡಿದ್ರೆ ಅದು ಬೇರು ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ರೀತಿ ಎಲ್ಲವನ್ನು ಲೂಸ್ ಮಾಡಿಬಿಡ್ತೀನಿ. ಅಂದರೆ ಲೂಸ್ ಮಾಡಿ ನಾವು ಗೊಬ್ಬರ ಮಣ್ಣನ್ನು ಹಾಕ್ಕೊಟ್ಟಾಗ ಚೆನ್ನಾಗಿ ಬರುತ್ತೆ. ನಾವು ನೀರು ಹಾಕಿರುವಂಥ ನೀರು ಅಥವಾ ಫರ್ಟಿಲೈಸರ್ ಕೆಳಗೆ ಇಳಿದು ಹೋಗುತ್ತೆ, ಮತ್ತು ಬೇರಿಗೆ ಕೂಡ ಆಕ್ಸಿಜನ್ ಆಕ್ಸಿಜನ್ ಸರಾಗವಾಗಿ ಹೋಗುತ್ತೆ. ಹಾಗಾಗಿ ಮಣ್ಣು ಲೂಸ್ ಆದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಮೇಲ್ಗಡೆವರೆಗೂ ಮಣ್ಣಿಲ್ಲ, ಹಾಗಾಗಿ ಇದರಲ್ಲಿ ನಾನು ಸ್ವಲ್ಪ ಮಣ್ಣು ತೆಗಿಯಲ್ಲ, ಬೇರೆ ಹೊಸ ಮಣ್ಣನ್ನು ಹಾಕ್ಕೊಡ್ತೀನಿ ನಾನು ಇದಕ್ಕೆ. ಹಾಗಾಗಿ ಈಗ ಮಣ್ಣನ್ನು ತೆಗಿಯಲ್ಲ. ಕೆಲವೊಂದು ಪಾಟಲ್ಲಿ ತುಂಬ ಹೋಗ್ಬಿಡಿ ಬಿಟ್ಟಿರತ್ತಲ್ಲ, ಅದನ್ನೆಲ್ಲ ನಾನು ಸ್ವಲ್ಪ ಮಣ್ಣನ್ನು ತೆಕ್ಕೊಡ್ತೀನಿ, ಮೇಲ್ಗಡೆ ಇರುವಂಥ ಮಣ್ಣನ್ನು. ನಾವು ಈಗ ಮತ್ತೆ ಮಣ್ಣನ್ನು ಹಾಕೋಷ್ಟು ಜಾಗ ಇರಬೇಕು ಅದಕ್ಕೆ. ಹಾಗೆ ನಾನು ಮಾಡ್ಕೊಳ್ತೀನಿ. ಇವೆಲ್ಲವಕ್ಕೂ ಜಾಗ ಇದೆ, ಯಾಕಂದರೆ ಇವೆಲ್ಲ ಗಿಡಗಳು ನಾನು ಹೋದ ವರ್ಷ ಇದೇ ಟೈಮಲ್ಲಿ ರಿಪಾಟಿಂಗ್ ಮಾಡಿರುವಂಥ ಗಿಡಗಳು. ನೀವು ನೆಟ್ಟಿರೋವಂಥ ಕವರಲ್ಲಿರುವಂಥ ಗಿಡ ಇದ್ದರೆ ಅದನ್ನು ರಿಪಾಟಿಂಗ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಮತ್ತು ತುಂಬ ದೊಡ್ಡದಾಗಿ ಬೆಳ್ಕೊಂಡ್ರೆ ಅದನ್ನು ರಿಪಾಟಿಂಗ್ ಮಾಡ್ಕೊಳ್ಳಿ. ಎರಡು ವರ್ಷ ನಾಲ್ಕು ವರ್ಷ ಎಲ್ಲ ಒಂದೇ ಪಾಟಲ್ಲಿ ಬಿಟ್ಟರೆ ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ರಿಪಾಟಿಂಗ್ ಮಾಡಿಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ನಾವು ಗಿಡದ ಸೈಜ್ ನೋಡಿಕೊಂಡು ರಿಪಾಟಿಂಗ್ ಮತ್ತು ಗಿಡನ ನೆಡೋದು ಎಲ್ಲ ಮಾಡಬೇಕಾಗತ್ತೆ. ಅದಿಲ್ಲ ಅಂದರೆ ಗಿಡಕ್ಕೆ ಆಹಾರ ಸಾಕಾಗಲ್ಲ, ಮಣ್ಣು ಸಾಕಾಗಲ್ಲ. ಹಾಗಾಗಿ ಗಿಡದ ಸೈಜ್ ನೋಡಿಕೊಂಡು ನೀವು ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನಾವು ಗುಲಾಬಿ ಗಿಡಗಳಿಗೆ ಆರು ತಿಂಗಳ ಆರು ತಿಂಗಳಿಗೆ ಒಂದ್ಸಾರಿ ಇದೇ ರೀತಿ ಪ್ರೊಸೀಜರನ್ನು ಮಾಡಿ, ಇದೇ ರೀತಿ ಯಾವುದಾದ್ರೂ ಒಂದಷ್ಟು ಗೊಬ್ಬರಗಳನ್ನು, ಅಂದರೆ ಇದೇ ಗೊಬ್ಬರನ ನಾನಿಲ್ಲಿ ಯಾವ್ಯಾವ ಗೊಬ್ಬರನ ತೋರಿಸ್ತೀನಿ ಅಂತ ನೋಡ್ತಾ ಹೋಗಿ ಒಂದು ಮೂರರಿಂದ ನಾಲ್ಕು ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ನಾನು ಹಾಕಿದ್ದೀನಿ. ಇದೇ ರೀತಿ ಮಾಡಿದರೆ ಚೆನ್ನಾಗಿ ಹೂ ಬಿಡತ್ತೆ. ಆರು ತಿಂಗಳಿಗೆ ಒಂದ್ಸಾರಿ ಪಾಟಲ್ಲಿರೋ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕ್ತಾನೇ ಇರಬೇಕು. ಹಾಗೆ ತಿಂಗಳ ತಿಂಗಳ ನೀವು ಇಲ್ಲ ಎಂಟು ದಿವಸಕ್ಕೊಂದ್ಸಾರಿ ಅದಕ್ಕೆ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾ ಬನ್ನಿ. ಒಂದೇ ಫರ್ಟಿಲೈಸರ್ನ ಹಾಕಬೇಡಿ, ಡಿಫ್ರೆಂಟ್ ಆಗಿರೋ ಫರ್ಟಿಲೈಸರ್ನ ಹಾಕಿ. ಹಾಗೆ ನೋಡಿ, ನಾನಿಲ್ಲಿ ಕಟಿಂಗ್ ಮಾಡಿರೋವಂಥ ಕಟಿಂಗ್ ಪಾರ್ಟಿಗೆಲ್ಲ ಅಲೋವೆರಾ ಜೆಲ್ ಹಚ್ತೀನಿ. ಇಲ್ಲ ಅಂದರೆ ನೀವು ಅರಿಶಿನ ಪುಡಿನಾದರೂ ಹಚ್ಚಿ, ಅದು ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಯಾವ್ಯಾವ ಗೊಬ್ಬರನ ಮಿಕ್ಸ್ ಮಾಡಿ ಹಾಕ್ತೀನಿ ಅಂತ ತೋರಿಸ್ತೀನಿ. ಇದು ಸಾಸಿವೆ ಹಿಂಡಿ ಸ್ವಲ್ಪ ಮುಗ್ಗೋಗಿದೆ, ಮಳೆಗಾಲ ತುಂಬ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಕಲರ್ ಪೇಡ್ ಆಗಿದೆ. ಇದು ಕಹಿ ಬೇವಿನ ಹಿಂಡಿ. ಇದು ನೋಡಿ, ಇದು ಚಾರ್ಕೋಲ್ ಪೌಡರು, ಅಂದರೆ ಈ ಕೆಂಡ ಇರುತ್ತಲ್ಲ, ನಾವು ಕಟ್ಟಿಗೆನೆಲ್ಲ ಸುಟ್ಟಾಗ ಬರುವಂಥ ಕೆಂಡ, ಅದನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಆ್ಯಂಟಿ ಫಂಗಲ್ ಆಗಿ ಕೆಲಸ ಮಾಡುತ್ತೆ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ ಕುರಿಗೊಬ್ಬರ. ಕುರಿಗೊಬ್ಬರನೂ ಕೂಡ ತುಂಬ ಒಳ್ಳೆಯ ಫರ್ಟಿಲೈಸರು, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇದನ್ನು ಹಾಕೋದ್ರಿಂದ ನಿಧಾನವಾಗಿ ಅದು ಗಿಡಗಳಿಗೆ ಆಹಾರವನ್ನು ಕೊಡುತ್ತೆ. ಹಾಗಾಗಿ ಇವೆಲ್ಲವನ್ನು ನಾನು ಮಿಕ್ಸ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ಸಾಸಿವೆ ಪುಡಿನ ಅರ್ಧದಷ್ಟು ಹಾಕ್ಕೊಂಡ್ರೆ ಇದನ್ನು ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಕೈಬೇವಿನ ಪುಡಿ ಮತ್ತು ಚಾರ್ಕೋಲ್ ಪೌಡ್ರನ್ನು ನೋಡಿ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ಎಲ್ಲವನ್ನೂ ಹಾಕ್ಕೊಳ್ತೀನಿ. ನೀವಿಲ್ಲಿ ವರ್ಮಿ ಕಂಪೋಸ್ಟ್ ತೊಗೋಬೋದು, ಇಲ್ಲಾಂದರೆ ಎಪ್ಸಮ್ ಸಾಲ್ಟನ್ನು ಸ್ವಲ್ಪ ಹಾಕ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಕಿಲ್ಲ, ಎಪ್ಸಮ್ ಸಾಲ್ಟನ್ನು ಹಾಕಿಲ್ಲ. ನಾನು ಇದಿಷ್ಟನ್ನು ಈ ತಿಂಗಳ ಹಾಕಿದೆ, ಇನ್ನೊಂದು ಎರಡು ತಿಂಗಳ ಬಿಟ್ಟು ಮತ್ತೆ ಬೇರೆ ಬೇರೆ ಅಂತ ಡಿಫ್ರೆಂಟ್ ಆಗಿರುವಂಥ ಗೊಬ್ಬರನ ಹಾಕ್ತೀನಿ. ಆಗ ನಿಮಗೆ ಶೇರ್ ಮಾಡ್ತೀನಿ. ಒಂದೊಂದು ಸಾರಿ ಒಂದೊಂದನ್ನು ಹಾಕ್ತಾ ಬಂದರೆ ಎಲ್ಲ ರೀತಿಯ ಪೋಷಕಾಂಶಗಳು ಗಿಡಕ್ಕೆ ಸಿಕ್ಕ ಹಾಗಾಗತ್ತೆ ಅಂತ. ಅದಿಲ್ಲ ಅಂದರೆ ಪೋಷಕಾಂಶಗಳ ಕರ ಕೊರತೆ, ಒಂದು ಪೋಷಕಾಂಶ ಕೊರತೆ ಆದರೂ ಗಿಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ರೀತಿ ಒಂದೊಂದು ಗೊಬ್ಬರದಲ್ಲಿ ಒಂದೊಂದು ಅಂಶ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವೆಲ್ಲವನ್ನು ಹಾಕೋದ್ರಿಂದ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೀಟಗಳು ಬಾಧೆಯನ್ನು ತಪ್ಪಿಸ್ಲಿಕ್ಕೆ ನೀವಿಲ್ಲಿ ಬೂದಿ, ಕಹಿಬೇವಿನ ಹಿಂಡಿ ಏನಾದರೂ ಹಾಕಬೇಕು. ಬೇರೆಗೆ ಪೊಂಗಲ್ಸ್ ಫಂಗಸ್ ಆದರೆ ಅದು ಬೇರು ಕೂಡ ಹಾಳಾಗತ್ತೆ. ಹಾಗಾಗಿ ನಮ್ಗೆ ಗೊತ್ತಾಗ್ದೇ ಗಿಡ ಸತ್ತು ಹೋಗ್ಬಿಡತ್ತೆ. ಹಾಗಾಗಿ ಕಹಿಬೇವಿನ ಹಿಂಡಿ ಇಲ್ಲ ಬೂದಿ ಇವನ್ನೆಲ್ಲ ಹಾಕ್ಕೊಳ್ಳಿ. ಕೆಂಡ, ಕೆಂಡದ ಬದಲು ನೀವು ಇಲ್ಲಿ ಕಟ್ಟಿಗೆಗಳಿಂದ ಮಾಡಿರೋ ಬೂದಿನಾದರೂ ನಾವು ಇಲ್ಲಿ ಉಪಯೋಗಿಸ್ಬೋದು. ಇವನ್ನೆಲ್ಲ ನಾನು ಚೆನ್ನಾಗಿ ಉಪಯೋ ಮಾಡ್ತೀನಿ. ಇವೆಲ್ಲ ಹಳೇ ಗೊಬ್ಬರ ಆಗಿರೋದ್ರಿಂದ ಅಷ್ಟೊಂದು ಪವರ್ ಇಲ್ಲ, ತುಂಬ ಹಳೇ ಗೊಬ್ಬರ ಇದೆಲ್ಲವ. ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ತೇವಾಂಶ ಹೆಚ್ಚಾಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಮುಗ್ದಾಗಿದೆ, ಆದರೂ ಪರವಾಗಿಲ್ಲ. ಇದನ್ನು ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಗಿಡಗಳಿಗೆ. ಇದು ಹಳೆ ಗೊಬ್ಬರ ಆಗಿರೋದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ನೀವು ಹೊಸದಾಗಿ ತಂದಿರುವಂಥ ಗೊಬ್ಬರ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ನಾನು ಹಾಕಿರೋ ಅರ್ಧದಷ್ಟನ್ನು ಹಾಕ್ಕೊಳ್ಳಿ. ಇದು ಹನ್ನೆರಡು ಇಂಚ್ ಪಾಟು, ನಂದೆಲ್ಲ ಗುಲಾಬಿ ಗಿಡ ಇರೋದು ಹನ್ನೆರಡು ಇಂಚ್ ಪಾಟು. ಹನ್ನೆರಡು ಇಂಚ್ ಪಾಟಿಗೆ ನಾನು ಗಿಡದ ಬುಡ ಬಿಟ್ಟು ಒಂದು ಇಂಚ್ ಅಥವಾ ಎರಡು ಇಂಚ್ ಆದರೂ ಬಿಟ್ಟು ಆಮೇಲೆ ಸೈಡಲ್ಲಿ ನೋಡಿ ನೋಡಿ ಇದು ನೋಡಿ ಇಷ್ಟು ಹಾಕ್ತೀನಿ. ಒಂದೊಂದು ಗಿಡಕ್ಕೆ ಗಿಡದ ಸೈಜ್ ನೋಡಿಕೊಂಡು ಕೂಡ ನಾನಿಲ್ಲಿ ಗೊಬ್ಬರನ ಹಾಕ್ತೀನಿ. ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಅಂತ ಹಾಕ್ತೀನಿ. ಇದು ಹಳೇದಾಗಿರೋದ್ರಿಂದ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಆದರೆ ನೀವು ಹೊಸ ಗೊಬ್ಬರನ ಇಷ್ಟು ಹಾಕಿದರೆ ಗಿಡ ಹಾಳಾಗೋ ಸಾಧ್ಯತೆ ಕೂಡ ಇರುತ್ತೆ. ನಾವು ಗೊಬ್ಬರ ಜಾಸ್ತಿ ಹಾಕಿದ್ರೂ ಗಿಡ ಹಾಳಾಗತ್ತೆ, ಮತ್ತು ಕಡಿಮೆ ಹಾಕಿದ್ರೂ ಗಿಡ ಚೆನ್ನಾಗಿ ಬರಲ್ಲ. ಅದನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಮಳೆ ಜಾಸ್ತಿ ಆದರೂ ಗಿಡ ಹಾಳಾಗತ್ತೆ, ಮಳೆ ಬರದೇ ಹೋದರೂ ಹಾಳಾಗತ್ತೆ, ನೀರು ಹೆಚ್ಚಾದರೂ ಹಾಳಾಗತ್ತೆ, ಬಿಸಿಲು ಹೆಚ್ಚಾದರೂ ಹಾಳಾಗತ್ತೆ, ಬಿಸಿಲು ಕಡಿಮೆ ಆದರೂ ಗಿಡ ಚೆನ್ನಾಗಾಗಲ್ಲ. ಹಾಗಾಗಿ ಗಿಡಗಳಿಗೆ ಸಮತೋಲನ ಆಹಾರ ಬೇಕಾಗತ್ತೆ. ಅದನ್ನು ನಾವು ಗಿಡಕ್ಕೆ ಒದಗಿಸ್ಕೊಡ್ಬೇಕಾಗತ್ತೆ. ನೋಡಿ, ಕೆಲವೊಂದು ವಾತಾವರಣದಲ್ಲಿ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ, ಹಾಗಾಗಿ ಗೊಬ್ಬರ ಮತ್ತು ನೀರನ್ನು ನಾವು ಎಷ್ಟು ಬೇಕು ಅಷ್ಟು ಹಾಕೋದು ಎಲ್ಲ ಮಾಡ್ಬೋದು. ನಾನಿಲ್ಲಿ ಮತ್ತೆ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ನಾನಿಲ್ಲಿ ಗುಲಾಬಿ ಮತ್ತು ದಾಸವಾಳ ಗಿಡಕ್ಕೆ ಯಾವ ಪಾಟಿಂಗ್ ಮಿಕ್ಸ್ ಅಂತ ಒಂದು ವಿಡಿಯೋ ಮಾಡಿದ್ದೀನಲ್ಲ, ಆ ಪಾಟಿಂಗ್ ಮಿಕ್ಸ್ನ ಇವಕ್ಕೆಲ್ಲ ಹಾಕ್ತೀನಿ. ಅದರಲ್ಲೂ ಕೂಡ ನಾನು ಗೊಬ್ಬರಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಬೇರೆ ಬೇರೆ ಗೊಬ್ಬರಗಳನ್ನು ಹಾಕ್ಕೊಂಡಿದ್ದೀನಿ. ಅಲ್ಲಿ ದನವಿನ ಸಗಣಿಯಿಂದ ಮಾಡಿರುವಂಥ ಗೊಬ್ಬರ ಅವನ್ನೆಲ್ಲ ಹಾಕ್ಕೊಂಡಿರೋದ್ರಿಂದ ಇವೆಲ್ಲ ನಮಗೆ ಪೋಷಕಾಂಶಗಳನ್ನು ಕೊಡತ್ತೆ. ಹಾಗಾಗಿ ನೋಡಿ, ಇಲ್ಲಿ ಗಿಡನ ಸ್ವಲ್ಪ ಬಿಟ್ಟು ಅಲ್ಲೊಂದು ಕುಡಿ ಇತ್ತು, ಹಾಗಾಗಿ ಅದನ್ನು ಸ್ವಲ್ಪ ಬೇರೆ ಮಾಡ್ತಾ ಇದ್ದೀನಿ. ಈ ರೀತಿ ಪಾಟಿಂಗ್ ಮಿಕ್ಸ್ನ ಮೇಲಿಂದ ಹಾಕ್ತೀನಿ. ಆಮೇಲೆ ನೀವು ಭತ್ತದ ಹೊಟ್ಟಿಂದ ಅಥವಾ ಶೇಂಗಾ ಸಿಪ್ಪೆ ಏನಾದರೂ ಒಂದು ಹಾಕಿ ಮುಚ್ಚಿ ಕೊಡಿ. ಮೇಲಿಂದ ನೇರವಾಗಿ ಬಿಸಿಲು ಬೀಳದೇ ಇರೋ ಹಾಗೆ, ಮಣ್ಣಿಗೆ ತಾಗದೇ ಇರೋ ಹಾಗೆ ಮಲ್ಚಿಂಗ್ ಮಾಡಿ ಕೊಡ್ಬೋದು. ನಾನಿಲ್ಲಿ ಭತ್ತದ ಹೊಟ್ಟಿನ ಈ ಮಣ್ಣಿಗೆ ಜಾಸ್ತಿ ಹಾಕಿರೋದ್ರಿಂದ ಈಗ ನಾನಿಲ್ಲಿ ಯಾವುದೇ ಮಲ್ಚಿಂಗ್ ಮಾಡಲ್ಲ. ತೆಂಗಿನ ನಾರನ್ನು ಕೂಡ ನಾವು ಮಲ್ಚಿಂಗ್ ಮಾಡ್ಬೋದು. ನೋಡಿ, ಎಲ್ಲ ಗಿಡಗಳಿಗೂ ನಾನು ಇದೇ ರೀತಿ ಮಾಡಿದ್ದೀನಿ. ನೀವು ಕೂಡ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಹೂವಾಗತ್ತೆ ಅಂತ ನೀವು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.